Hi hello friends, welcome back to my channel. ಏಳು ಹೆಜ್ಜೆಗಳ ಒಡತಿ ಭಾಗ 19. ಆವತ್ತು ಜಗ್ಗಿ ಬೀಳಿಸಿಕೊಂಡು ಹೋದ ಕರ್ಚೀಫ್ ನೋಡುತ್ತಿದ್ದವಳಿಗೆ ಅದರಲ್ಲಿನ ತಲೆಬುರುಡೆ ಹಾಗೂ ಅದಕ್ಕೆ ಸುತ್ತಿಕೊಂಡ ಸರ್ಪದ ಚಿತ್ರದ ಕೆಳಗೆ ಅಘೋರ ಎಂದು ಕಸೂತಿಯ ಮಾದರಿಯಲ್ಲಿ ಬರೆದಿರುವುದು ನೋಡಿ ವಿಚಿತ್ರವಾಗಿದೆಯಲ್ಲ ಎಂದು ಯೋಚಿಸುವಷ್ಟರಲ್ಲಿ ಅವಳ ತಂದೆಯಿಂದ ಫೋನ್ ಬಂದಿತ್ತು. ರಘುರಾಮ್, ಫೋಟೋಗ್ರಾಫರ್ ಮನೆಯಲ್ಲಿ ಇದ್ದ ಅಖಿಲ ಕೇಸಿನ ಫೋಟೋಗ್ರಾಫ್ ನೆಗೆಟಿವ್ಗಳು ಕಳುವಾಗಿದೆಯಂತೆ ಎಂದರು. ರಾಧಾ ತಲೆ ಕೆಡಿಸಿಕೊಳ್ಳುವ ಬದಲಾಗಿ ನಕ್ಕಳು. ರಘುರಾಮ್ಗೆ ಅವಳ ನಗು ಕೇಳಿ ಆಶ್ಚರ್ಯವಾಯಿತು. ಅಪ್ಪ, ಅವರ ಮನೆಗೆ ಹೋಗಿ ನೋಡೋಣ ಎಂದಳು. ರಘುರಾಮ್, ಸುಹಾಸ್ ಹಾಗೂ ರಾಧಾ ಫೋಟೋಗ್ರಾಫರ್ ಚಂದ್ರಣ್ಣ ಮನೆಗೆ ಹೋದಾಗ ಅವರು ಸಹ ನಿರಾಳವಾಗಿಯೇ ಇದ್ದರು. ರಘುರಾಮ್, ಏನು ಚಂದ್ರಣ್ಣ, ಫೋಟೋ ನೆಗೆಟಿವ್ಸ್ ಕಳುವಾಗಿ ಹೋಗಿದೆ ಅಂದ್ರೂ ಇಷ್ಟು ಆರಾಮವಾಗಿದ್ದೀರಾ? ರಾಧಾ ಕೂಡ ವಿಷಯ ತಿಳಿದ ಮೇಲೂ ಇಷ್ಟು ಆರಾಮವಾಗಿದ್ದಾಳೆ ಎಂದರು. ಚಂದ್ರಣ್ಣ, ಸರ್, ನೆಗೆಟಿವ್ಸ್ ಕಳುವಾಗಿದೆ, ಆದರೆ ಫೋಟೋ ಇದೆಯಲ್ಲ ಎಂದರು. ರಘುರಾಮ್ಗೆ ಅರ್ಥವಾಗಲಿಲ್ಲ. ಅಂದರೆ? ಸರ್, ನಾನು ಈ ಪ್ರೊಫೆಷನ್ನಲ್ಲಿ ಇದ್ದು ಸುಮಾರು 20 ವರ್ಷ ಆಯಿತು. ಇಂಥದ್ದು ಎಷ್ಟೋ ಆಗಿ ಹೋಗಿದೆ. ಫೋಟೋಗಳನ್ನು ಕೋರ್ಟಿನಲ್ಲಿ ಸಾಕ್ಷ್ಯವಾಗಿ ಬಳಸಬಹುದು ಅಂತ ಅದರ ನೆಗೆಟಿವ್ಸ್ ಕದಿಯೋದಂಥ ಘಟನೆಗಳು ಬಹಳ ಆಗಿ ಹೋಗಿದೆ ನನ್ನ ಜೀವನದಲ್ಲಿ. ಆದರೆ ಈಗ ಟೆಕ್ನಾಲಜಿ ಇದೆಯಲ್ಲ ಸರ್, ಈಗೆಲ್ಲ ಬೇರೆ ತರಹದ ಕ್ಯಾಮರಾಗಳ ಕಾಲ. ಆದರೂ ನಾನು ಹಳೆಯ ಮಾದರಿ ಕ್ಯಾಮರಾದಲ್ಲೇ ಫೋಟೋ ತೆಗೆಯೋದು. ತೆಗೆದ ಕೂಡಲೇ ಫೋಟೋ ಮಾಡಿ ಅದನ್ನು ಸ್ಕ್ಯಾನ್ ಮಾಡಿ ಕಂಪ್ಯೂಟರಲ್ಲಿ ಹಾಕಿಟ್ಟು ಬಿಡ್ತೀನಿ. ನೆಗೆಟಿವ್ಸ್ ಹೋದರೂ ಸಹ ಎಷ್ಟು ಬೇಕಾದರೂ ಕಾಪೀಸ್ ಪ್ರಿಂಟ್ ಹಾಕಿಕೊಳ್ಳಬಹುದು. ಹಾಗೊಂದು ವೇಳೆ ಸ್ಕ್ಯಾನ್ ಮಾಡಿ ಇಟ್ಟಿರಲಿಲ್ಲ ಅಂದರೂ ತೊಂದರೆ ಇರಲಿಲ್ಲ ಅಂದಾಗ ರಘುರಾಮ್ ಯಾಕೆ ಅಂದರು. ರಾಧಾ, ಯಾಕೆಂದರೆ ಅಪ್ಪ, ನಾನು ನಿನ್ನೆನೇ ಬಂದು ಫೋಟೋಸ್ ತಗೊಂಡು ಹೋಗಿದ್ದೀನಿ ಎಂದು ಪರ್ಸಿನಿಂದ ಫೋಟೋಗಳನ್ನು ತೆಗೆದು ತೋರಿಸಿದಳು. ನಿನ್ನೆನೇ ಬಂದು ತಗೊಂಡು ಹೋದ್ಯಾ ಅನ್ನುತ್ತಾ ಮತ್ತೂ ಗಾಬರಿಗೊಂಡರು. ಹೇಳಲೇ ಇಲ್ವಲ್ಲಮ್ಮ ಅಂದಾಗ ರಾಧಾ ಒಬ್ಬ ರೌಡಿ ರಸ್ತೆಯಲ್ಲಿ ಸಿಕ್ಕಿದ್ದು, ಅವನೇ ದೇವಸ್ಥಾನದಲ್ಲೂ ಟ್ರ್ಯಾಪ್ ಮಾಡಲು ಪ್ರಯತ್ನಿಸಿದ್ದು, ಮನೆಯ ಎದುರು ನಿಂತು ಗೂಢಚಾರಿಕೆ ಮಾಡಿದ ಎಲ್ಲವನ್ನು ಹೇಳಿ, ನಂಗ್ಯಾಕೋ ಈ ಫೋಟೋ ವಿಷಯದಲ್ಲೂ ಏನಾದರೂ ಹೆಚ್ಚು ಕಮ್ಮಿ ಆಗಬಹುದು ಅಂತ ಅನ್ನಿಸ್ತು. ಹಾಗಾಗಿ ತಡ ಮಾಡದೆ ನಿನ್ನೆನೇ ಬಂದು ತಗೊಂಡು ಹೋದೆ ಎಂದಳು. ಹಾಗೆ ತಂದೆ ಮಕ್ಕಳು ಸುಮಾರು ಹೊತ್ತು ಸಮಾಲೋಚನೆ ನಡೆಸಿದರು. ರಾಧಾಗೆ ಅಖಿಲ ಮನೆಗೆ ಹೋಗಿ ಅಲ್ಲಿ ಅವಳ ತಂದೆ ತಾಯಿಯನ್ನು ಮಾತನಾಡಿಸುವ ಆಸೆ ಇತ್ತು. ಆದರೆ ಅವಳೊಬ್ಬಳೇ ಹೋದರೆ ಪ್ರಯೋಜನವಿರಲಿಲ್ಲ. ಪುಣ್ಯವೆನ್ನುವಂತೆ ಬರುವಾಗ ದಾರಿಯಲ್ಲಿ ರಾಧಾಗೆ ಇನ್ಸ್ಪೆಕ್ಟರ್ ಪ್ರದ್ಯುಮ್ನ ಕಂಡ. ಡ್ಯೂಟಿಯಲ್ಲಿ ಇರಲಿಲ್ಲ. ಸ್ನೇಹಪರತೆಯಿಂದ ಮಾತನಾಡಿಸಿದ.
ರಾಧಾ, ನನಗೆ ನಿಮ್ಮ ಬಳಿ ಮಾತನಾಡಬೇಕಿತ್ತು ಎಂದಳು. ಪ್ರದ್ಯುಮ್ನ, ಮಾತನಾಡಿ, ಅದಕ್ಕೇನಂತೆ ಅಂದ. ಸರ್, ನನಗೆ ಅಖಿಲ ಮನೆಗೆ ಹೋಗಬೇಕಿತ್ತು ಅಂದಳು. ಬಹುಶಃ ನೀವು ಒಬ್ಬರೇ ಹೋದರೆ ಅವರು ಯಾವುದೇ ಮಾಹಿತಿ ನಿಮಗೆ ಕೊಡಲಿಕ್ಕಿಲ್ಲ ಅಂದ. ಅದೇ ಸರ್, ನೀವು ಬಂದರೆ ನಿಮ್ಮ ಇನ್ವೆಸ್ಟಿಗೇಷನ್ ಆದ ಹಾಗೂ ಆಗುತ್ತೆ, ನನಗೂ ರಮಣ್ ಅವರನ್ನು ಈ ಕೇಸಿನಿಂದ ಹೊರಗೆ ತರೋಕೆ ಸಹಾಯನೂ ಆಗುತ್ತೆ ಅಂದಾಗ ಪ್ರದ್ಯುಮ್ನ, ಆರೋಪಿ ಗಂಡನನ್ನು ನಿರಪರಾಧಿ ಅಂತ ಸಾಬೀತು ಮಾಡಲು ಎಷ್ಟು ಕಷ್ಟಪಡ್ತಿದ್ದಾಳೆ ಈ ಹೆಣ್ಣು. ಹೀಗೂ ತಂದೆ ಅಣ್ಣ ಇಬ್ಬರು ಪ್ರಸಿದ್ಧ ಲಾಯರ್ಸ್ ಎಂದು ಆರಾಮವಾಗಿ ಇರಬಹುದಿತ್ತು ಎಂದು ಯೋಚಿಸಿದ. ಯಾಕೋ ಅವನಿಗೆ ಬರೋದಿಲ್ಲವೆಂದು ಹೇಳಲು ಮನಸ್ಸು ಬರಲಿಲ್ಲ. ಆಯಿತು ಅಂತ ಒಪ್ಪಿಕೊಂಡ. ಅಖಿಲ ಮನೆಯವರು ಮಗಳನ್ನು ಕೊಂದವನ ಹೆಂಡತಿಯ ಮೇಲೆ ಆಸಕ್ತಿ ತೋರುವುದಿಲ್ಲ ಎಂಬ ನಿರೀಕ್ಷೆ ಇದ್ದುದರಿಂದ ರಾಧಾ ತಾನು ರಮಣ್ ಪತ್ನಿ ಎಂದು ಹೇಳಿಕೊಳ್ಳಲಿಲ್ಲ. ಅವಳ ಸೀನಿಯರ್ ಸಾಯೋದಕ್ಕೂ ಮೊದಲು ಕಾಲೇಜಿನಲ್ಲಿ ಭೇಟಿಯಾಗಿ ತನಗೆ ಒಂದಷ್ಟು ವಿಷಯ ಹೇಳಿದ್ದಳು. ಕೊಲೆ ಅಂತ ಸಾಬೀತು ಮಾಡೋಕೆ ಸಹಾಯ ಆಗಬಹುದು ಎಂದು ಹೇಳಿಕೊಂಡಳು. ಪ್ರದ್ಯುಮ್ನ ಇನ್ಸ್ಪೆಕ್ಟರ್ ಎಂದು ಗೊತ್ತಿದ್ದರಿಂದ ತನಿಖೆಗೇನೂ ಅಡ್ಡಿಪಡಿಸಲಿಲ್ಲ. ಅಖಿಲ ತಾಯಿಯಂತೂ ಮಾತು ಮಾತಿಗೂ ಸೆರಗು ಬಾಯಿಗಿಟ್ಟು ಕಣ್ಣೀರು ಹಾಕುತ್ತಿದ್ದರು. ಮಗಳಿಗೆ ಒಳ್ಳೆಯದಾಗಲಿ ಅಂತ ಹರಕೆ ಹೊತ್ತು ತಿರುಪತಿಗೆ ಹೋದರೆ ವಾಪಸ್ಸು ಬರೋದ್ರಲ್ಲಿ ಮಗಳೇ ಇಲ್ಲ. ಅಖಿಲ ತಂದೆ ಮದುವೆಗೆ ಮುಂಚೆ ಬಸಿರು ಹೊತ್ತು ಮರ್ಯಾದೆ ತೆಗೆದು ಹೋದ್ಲು ಎಂದು ಮೊದಲು ಕೋಪಗೊಂಡರೂ ಇಲ್ಲದ ಮಗಳನ್ನು ದೂರಿ ಪ್ರಯೋಜನವೇನು, ಸತ್ತ ಮೇಲಾದರೂ ನ್ಯಾಯ ಸಿಗಲಿ ಎಂದು ದುಃಖಿತರಾದರು. ರಾಧಾ, ಅಂಕಲ್, ನಿಮಗೆ ಇದು ಆತ್ಮಹತ್ಯೆ ಅಲ್ಲ ಕೊಲೆ ಅಂತ ಅನುಮಾನ ಬರೋಕೆ ಕಾರಣವೇನು ಅಂದಳು. ಕೊಲೆ ಅಲ್ಲದೆ ಇನ್ನೇನಮ್ಮ, ನಾವು ಕೆಳ ಮಧ್ಯಮ ವರ್ಗದ ಜನರೇ ಇರಬಹುದು, ನನ್ನ ಮಗಳು ತಪ್ಪು ಮಾಡಿರಬಹುದು, ಆದರೆ ಅದಕ್ಕೆ ಆತ್ಮಹತ್ಯೆ ಮಾಡಿಕೊಳ್ಳುವಷ್ಟು ಹೇಡಿಯಾಗಿರಲಿಲ್ಲ ಅಂದಾಗ ಪ್ರದ್ಯುಮ್ನ, ಮದುವೆಗೆ ಮುಂಚೆನೇ ಪ್ರೆಗ್ನೆಂಟ್ ಆಗಿದ್ದು ನಿಮಗೆ ಸಮಾಜದಲ್ಲಿ ಅವಮಾನ ಆಗೋದು ಅಂತ ತಿಳಿದು ಯಾಕೆ ಸಾಯೋ ನಿರ್ಧಾರ ಮಾಡಿರಬಾರ್ದು ಅಂದಾಗ ಅಷ್ಟು ಹೊತ್ತಿಗೆ ಅಖಿಲ ತಾಯಿ, ಹೇಳ್ದೆ ಅವಳಿಗೆ ಆ ಪೊರ್ಕಿ ಸಾವಾಸ ಬಿಡೆ ಅಂತ, ಎಲ್ಲಿ ಕೇಳ್ತಾಳೆ ಅವಳು ಅಂದರು. ನಿಮಗೆ ಅವರು ಯಾರು ಅಂತ ಗೊತ್ತಾ ಅಂದಾಗ, ಯಾಕೆ ಗೊತ್ತಿಲ್ಲ, ಈ ಅಬಾರ್ಷನ್ ಪೇಪರ್ಸ್ ಮೇಲೆ ಇದೆಯಲ್ಲ ಸಹಿ, ನನ್ನ ಮಗಳ ಜೀವನ ಹಾಳು ಮಾಡಿದ ಲೋಫರ್, ಅವನೇನಾದರೂ ನನ್ನ ಕೈಗೆ ಸಿಕ್ಕರೆ ನಾನೇ ಕತ್ತು ಇಸುಕಿ ಸಾಯಿಸಿ ಜೈಲಿಗೆ ಹೋಗ್ತೀನಿ ಅಂದರು. ಅವರ ಮಾತು ಕೇಳಿ ರಾಧಾಗೆ ಒಂಥರಹ ನೋವಾಯಿತು. ಅವನ ಮುಖ ನೋಡಿದ್ದೀರಾ ಆಂಟಿ ಅಂದಾಗ, ಇಲ್ಲಮ್ಮ, ಒಂದಿನ ಈ ರಸ್ತೆ ಕ್ರಾಸ್ನಲ್ಲಿ ಅವನ ಬೈಕಿನಿಂದ ಇಳಿದ್ಲು, ನಾನೆಷ್ಟು ಕೂಗದೆ ಅವನನ್ನು ತಿರುಗಿ ನೋಡದೆ ಹೋಗಿಬಿಟ್ಟ. ಆಮೇಲೆ ಅಖಿಲಾಗೆ ಅವನಿಂದ ದೂರ ಇರೋಕೆ ಹೇಳಿದ್ದೆ, ಯಾರಿಗೆ ಗೊತ್ತಿತ್ತು ಇಷ್ಟೆಲ್ಲ ಅವಾಂತರ ಮಾಡಿಕೊಂಡು ಕುಳಿತಿದ್ದಾಳೆ ಅಂತ ಅಂದರು. ಬೈಕ್ ಯಾವುದು ಅಂತನಾದರೂ ಗೊತ್ತಾ ಅನ್ನುತ್ತಾ ಗಂಡನ ಬುಲೆಟ್ ಆಗಿರಲಾರದೆಂದು ಕೇಳಿದಳು.
ಗುಡುಗುಡು ಶಬ್ದ ಮಾಡುತ್ತಾ ಹೋಗುತ್ತಲ್ಲಮ್ಮ ಅದೇ ಎಂದಾಗ ಅಖಿಲ ತಂದೆ ಬುಲೆಟ್ ಎಂದರು. ರಾಧಾಗೆ ತಲೆ ಸುತ್ತಿದ ಹಾಗಾಯಿತು. ಈಗಂತೂ ಎಲ್ಲಿ ನೋಡಿದರೂ ಬುಲೆಟ್ದೇ ಹಾವಳಿ, ಕಾಕತಾಳೀಯ ಎಂದುಕೊಂಡಳು. ಬೈಕ್ ಸವಾರನ ಮುಖ ಒಂಚೂರು ಕಾಣಿಸ್ಲಿಲ್ವಾ ಆಂಟಿ ಅಂದಾಗ ಅಯ್ಯೋ ಇಲ್ಲಮ್ಮ ಅಂದರು. ನಿಮಗೆ ಅವಳ ಫ್ರೆಂಡ್ಸ್ ಯಾರೂ ಗೊತ್ತಿಲ್ವಾ ಅಂದಾಗ ಒಂದಿಬ್ಬರು ಯಾವಾಗಲೂ ಮನೆಗೆ ಬರ್ತಾ ಇದ್ರು. ಆವತ್ತು ಕೂಡ ಸಂಜೆ ನಾವು ತಿರುಪತಿಗೆ ಹೊರಟಿದ್ವಿ, ಆಗಲೂ ಅಖಿಲ ಫ್ರೆಂಡ್ಸ್ ಇಬ್ಬರು ಬಂದಿದ್ದರು. ನಾನೇ ತಿಂಡಿ ಕಾಫಿ ಮಾಡಿಕೊಟ್ಟು ಹೋಗಿ ಬಸ್ ಹತ್ತಿದ್ದು. ಅಲ್ಲಿ ತಲುಪೋ ವೇಳೆಗೆ ಇವಳ ಸಾವಿನ ಸುದ್ದಿ ಬಂತು ಎಂದು ಕಣ್ಣೀರು ಒರೆಸಿಕೊಂಡರು. ರಾಧಾ, ನಿಮಗೆ ಇದು ಕೊಲೆ ಅಂತ ಅನುಮಾನ ಬಂದಿದ್ದು ಹೇಗೆ? ಅವಳು ಡೆತ್ ನೋಟ್ ಕೂಡ ಬರೆದಿಟ್ಟಿದ್ದಳು ಅಲ್ವಾ ಅಂದಾಗ, ನಾನು ಆಗಲೇ ಹೇಳ್ದೆ ಅಲ್ವಾ, ಅಷ್ಟು ಹೇಡಿ ಆಗಿರಲಿಲ್ಲ ಆಕೆ. ಅವಳು ಹೋದ ಮೇಲೆ ಒಂದಿನ ಅವಳ ಕಪಾಟು ಕ್ಲೀನ್ ಮಾಡುವಾಗ ಬಟ್ಟೆಯ ರಾಶಿಯಲ್ಲಿ ಈ ಅಬಾರ್ಷನ್ ಪೇಪರ್ ಸಿಕ್ತು. ಆಗಲೇ ಗೊತ್ತಾಗಿದ್ದು ಅವಳು ಆ ಅಯೋಗ್ಯನ ಜೊತೆ ತಿರುಗೋದಷ್ಟೇ ಅಲ್ಲದೆ ಮಾಡಬಾರದ್ದು ಮಾಡಿಕೊಂಡಿದ್ದಾಳೆ ಅಂತ. ನಾವು ಹೋಗುವ ಹೊತ್ತಿನವರೆಗೆ ಸರಿಯಾಗಿ ಇದ್ದವಳು ಸಾಯ್ತೀನಿ ಎಂದು ಬರೆದಿಟ್ಟು ಸತ್ತಿದ್ದಾಳೆ ಎಂದರೇನರ್ಥ ಎಂದು ಹೇಳಿ ಒಳಗೆ ಹೋದರು. ಆದರೆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಆತ್ಮಹತ್ಯೆ ಅಂತ ಇದೆ ಅಂದಾಗ, ದುಡ್ಡು ಕೊಟ್ಟರೆ ರಿಪೋರ್ಟ್ನಲ್ಲಿ ಏನು ಬೇಕಾದರೂ ಬರುತ್ತೆ. ಅಖಿಲ ತಾಯಿ ಒಳಗಿನಿಂದ ಒಂದು ಚೀಟಿ ಪೇಪರ್ ತಂದು ಪ್ರದ್ಯುಮ್ನನ ಕೈಗೆ ಕೊಟ್ಟರು. ಅಬಾರ್ಷನ್ ಪೇಪರ್ ಮತ್ತು ಡೆತ್ ನೋಟ್. ಈ ಡೆತ್ ನೋಟಲ್ಲಿ ಇರೋದು ಅವಳ ಹ್ಯಾಂಡ್ ರೈಟಿಂಗ್ ಅಲ್ಲ ಎಂದಾಗ ರಾಧಾಳ ತಲೆ ಓಡಿತು. ಪ್ರದ್ಯುಮ್ನ, ಮೇಡಮ್, ಈ ಸಾಕ್ಷಿಗಳು ಪೊಲೀಸ್ ಬಳಿ ಇರಲಿ, ನಮಗೆ ಇದ್ದಿದ್ರೆ ಇನ್ವೆಸ್ಟಿಗೇಷನ್ಗೆ ಹೆಲ್ಪ್ ಆಗುತ್ತೆ ಎಂದಾಗ, ಇದನ್ನೆಲ್ಲ ನಮ್ಮ ಲಾಯರ್ಗೆ ತಲುಪಿಸಬೇಕು, ಅಖಿಲ ಕೊಲೆ ಮಾಡಿದವರಿಗೆ ತಕ್ಕ ಶಿಕ್ಷೆ ಆಗಬೇಕು ಎಂದರು. ತಟ್ಟನೆ ರಾಧಾ ಜೆರಾಕ್ಸ್ ಮಾಡಿಕೊಂಡು ಕೊಡ್ತೀವಿ ಎಂದಾಗ ಪ್ರದ್ಯುಮ್ನ ಒರಿಜಿನಲ್ ಇದ್ದರೆ ಚೆನ್ನಾಗಿರ್ತಿತ್ತು ಅಂದುಕೊಂಡರೂ ಹೋಗಿ ಕಲರ್ ಜೆರಾಕ್ಸ್ ಮಾಡಿಸಿಕೊಂಡು ಒರಿಜಿನಲ್ ತಾನೇ ಇಟ್ಟುಕೊಂಡ. ಜೆರಾಕ್ಸ್ ಅಖಿಲ ಮನೆಯವರಿಗೆ ಕೊಟ್ಟ. ಅವನು ಹೊರಹೋದ ಗ್ಯಾಪಿನಲ್ಲಿ ರಾಧಾ ಮನೆಯೆಲ್ಲ ಓಡಾಡಿ ಅಖಿಲ ನೋಟ್ಬುಕ್ಕೊಂದನ್ನು ಎತ್ತಿಕೊಂಡು ಬ್ಯಾಗಿಗೆ ಹಾಕಿಕೊಂಡಳು. ಅಖಿಲ ತಂದೆ ತಾಯಿಗೆ ಕೈಮುಗಿದು ಹೊರಟವರನ್ನು ನಿಲ್ಲಿಸಿದ್ದು ಅಖಿಲ ತಾಯಿಯ ಧ್ವನಿ. ಅಖಿಲ ಸಾಯೋಕೆ 15 ದಿನ ಮುಂಚೆಯಿಂದ ವಿಚಿತ್ರವಾಗಿ ಆಡ್ತಿದ್ಲು. ಬರೀ ತಲೆನೋವು ಅನ್ನೋದು, ಇಡೀ ದಿನ ಮಲಗಿ ಇರುತ್ತಿದ್ದಳು ಎಂದರು. ರಾಧಾ ಪ್ರದ್ಯುಮ್ನ ಇಬ್ಬರಿಗೂ ಎಲ್ಲೋ ಏನೋ ತಪ್ಪಾಗಿದೆ ಎನಿಸಿತು. ದಾರಿಯಲ್ಲಿ ರಾಧಾ, ಅಖಿಲ್ ಮದರ್ ಯಾರೋ ಇಬ್ಬರು ಬಂದಿದ್ದರು ಅಂದ್ರಲ್ಲ, ಅವರೇ ಯಾಕೆ ಕೊಲೆ ಮಾಡಿರಬಾರ್ದು ಅಂದಳು. ಪ್ರದ್ಯುಮ್ನ, ಸಾಧ್ಯತೆ ಇದೆ, ಆದರೆ ಅವರು ಯಾವಾಗಲೂ ಬಂದು ಹೋಗೋ ಫ್ರೆಂಡ್ಸ್ ಅಂದ್ರಲ್ಲ ಅಂದಾಗ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನಲ್ಲಿ ಆತ್ಮಹತ್ಯೆ ಅಂತ ಬರೆದಿದೆ. ಆದರೆ ಡೆತ್ ನೋಟ್ ಅಖಿಲ ಬರವಣಿಗೆಯಲ್ಲಿಲ್ಲ. ಅಂದರೆ ಹೊರನೋಟಕ್ಕೆ ಆತ್ಮಹತ್ಯೆ ಅಂತ ಅನ್ಸುತ್ತೆ. ಸುಳ್ಳು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ನ ಯಾರು ಯಾಕೆ ಮಾಡ್ತಾರೆ? ಅದೊಂದು ಸಿಕ್ಕಿಬಿಟ್ಟರೆ ರಮಣ್ ಹೊರಗೆ ಬಂದಂತೆ. ಆದರೆ ನಿಜವಾದ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ದೊರಕೋದು ಹೇಗೆ ಅಂದಾಗ ಪ್ರದ್ಯುಮ್ನ, ಅಖಿಲ ಕಡೆ ಲಾಯರ್ ಕೊಲೆ ಅಂತ ಸಾಬೀತು ಮಾಡೋಕೆ ಅದನ್ನೆಲ್ಲ ಹೊರಗೆ ತೆಗೆಸ್ತಾರೆ. ನೀವು ಕೇಳಿಕೊಂಡರೆ ಒಂದು ಕಾಪಿ ಕೊಡಬಹುದು ಎಂದ. ಅಂಥ ಸಾಹಸವೇನು ಮಾಡೋದಿಲ್ಲ ಅನ್ನಿಸ್ತಾ ಇದೆ ಅಂದಾಗ ರಮಣ್ ಸಹಿ ಅಬಾರ್ಷನ್ ಪೇಪರ್ಸ್ ಮೇಲೆ ಇರೋದ್ರಿಂದ ಸಹಜವಾಗಿಯೇ ಅವರೇ ಕೊಲೆ ಮಾಡಿರಬಹುದು ಎಂಬ ಅನುಮಾನದ ಮೇಲೆ ಮೊದಲ ಹೆಜ್ಜೆ ಕಂಪ್ಲೇಂಟ್ ಕೊಟ್ಟು ಅರೆಸ್ಟ್ ಮಾಡಿಸೋದು. ಅವರು ಅದನ್ನೇ ಮಾಡಿದ್ದಾರೆ. ರಮಣ್ ಅಕ್ಯೂಸ್ಡ್ ಅಷ್ಟೇ. ರಾಧಾಗೆ ರಮಣ್ನನ್ನು ಆರೋಪ ಮುಕ್ತನನ್ನಾಗಿಸುವುದಲ್ಲದೆ ತಮ್ಮ ಜೀವನದಲ್ಲಿ ಆಟ ಆಡ್ತಿರೋ ಮೂರನೇ ವ್ಯಕ್ತಿಯನ್ನು ಕತ್ತಲಿನಿಂದ ಬೆಳಕಿಗೆಳೆಯುವ ಜವಾಬ್ದಾರಿ ಬೇರೆ ಹೆಗಲ ಮೇಲಿತ್ತು. ಪ್ರದ್ಯುಮ್ನ, ಅಖಿಲ ಮನೆಯಲ್ಲಿ ಪೊಲೀಸ್ ಆಗಿ ನಾನು ಕೇಳಬೇಕಾದ ಪ್ರಶ್ನೆಗಳನ್ನೆಲ್ಲ ನೀವೇ ಕೇಳಿಬಿಟ್ಟರಲ್ಲ. ಕ್ರೈಮ್ ಥ್ರಿಲ್ಲರ್ ಸಿನಿಮಾಗಳನ್ನು ಜಾಸ್ತಿ ನೋಡ್ತೀರಿ ಅನ್ಸುತ್ತೆ ಅಲ್ವಾ ಅಂದಾಗ ರಾಧಾ ನಕ್ಕ ರಾಧಾ ಮತ್ತೆ ಮರುನಕ್ಕಳಷ್ಟೇ. ಮರುದಿನ ಹೋಳಿ ಹಬ್ಬ ಇತ್ತು. ಅದರ ಮರುದಿನ ರಮಣ್ ಕೋರ್ಟಿಗೆ ಹಾಜರಾಗಬೇಕಿತ್ತು. ರಾಧಾ ನಡೆದಿದ್ದೆಲ್ಲವನ್ನು ತಂದೆಗೆ ತಿಳಿಸಿದಳು. ಇತ್ತ ಚಿಕ್ಕ ಮಂಗಳನ ಆರೈಕೆಯಲ್ಲಿ ತೊಡಗಿದ್ದ. ಎಷ್ಟು ಒಳ್ಳೆ ಹುಡುಗನಪ್ಪ ನೀನು, ಪೆದ್ದ ಆದರೂ ಹೂವಿನಂಥ ಮನಸ್ಸು ಎಂದರು. ಚಿಕ್ಕ ಬಟ್ಟೆಯೊಂದನ್ನು ಬಿಸಿ ನೀರಿನಲ್ಲಿ ಅದ್ದಿ ಮಂಗಳಳ ಕಾಲಿಗೆ ಇಡುತ್ತಿದ್ದ. ಅವನಿಗೆ ಭಾವಿ ಅತ್ತೆ ಹೊಗಳಿದ್ದು ಸ್ವರ್ಗಕ್ಕೆ ಮೂರೇ ಗೇಣು ಅನ್ನುವ ಹಾಗಾಯಿತು. ಅತ್ತೆ, when I am here why fear? 8ನೇ ಕ್ಲಾಸು ಫೇಲ್ ಮಾಡಿಸಿದ ಇಂಗ್ಲಿಷನ್ನೇ ಸ್ಟೈಲಾಗಿ ಬಿಸಾಕಿದ. ಅತ್ತೆ ಎನ್ನುವ ಸಂಬೋಧನೆ ಕೇಳಿದ್ದೇ ಕಾಲು ಚಾಚಿ ಕುಳಿತಿದ್ದ ಮಂಗಳ ಶಾಕಿನಿಂದ ಉಸಿರು ಗಂಟಲಲ್ಲಿ ಸಿಕ್ಕಿಕೊಂಡು ಕಣ್ಣುಗುಡ್ಡೆ ಮೇಲಾಯಿತು. ಅಯ್ಯೋ ಮೊದಲೇ ದಡ್ಡ, ಸುಮ್ಮನೆ ಅತ್ತೆ ಅಂತ ಹೇಳುತ್ತಿದ್ದಾನೆ ಎಂದುಕೊಂಡು ಸಾವರಿಸಿಕೊಂಡರು. ಅವನಿಗೆ ಹಿಂದಿನ ದಿನವಷ್ಟೇ ಮಾಡಿದ ಇಂಟರ್ನ್ಯಾಷನಲ್ ಉಪಾಯವೊಂದು ನೆನಪಿಗೆ ಬಂತು. ಮಂಗಳಾಗೆ ಅವಳು ಕೆಲಸ ಮಾಡುವ ಮನೆಯ ಅಜ್ಜಿಯನ್ನ ನೋಡಿಕೊಳ್ಳಲು ಆಗುವುದಿಲ್ಲವೆಂದು ಆ ಅಜ್ಜಿಯ ಜವಾಬ್ದಾರಿಯನ್ನು ತಾನೇ ತಲೆಯ ಮೇಲೆ ಹೊತ್ತುಕೊಂಡು ಸುಮಾಳನ್ನು ಮೆಚ್ಚಿಸುವ ಭರದಲ್ಲಿ ಎಡಬಿಡಂಗಿ ಕೆಲಸ ಮಾಡಿದ್ದ. ಮಂಡಿ ನೋವಿನ ಅಜ್ಜಿಯ ಕಾಲುಗಳಿಗೆ ಯಾವುದೋ ಆಯುರ್ವೇದದ ತೈಲ ಹಚ್ಚುವ ಕಾರ್ಯದಲ್ಲಿ ತೊಡಗಿದ್ದ. ರಾಗಿ ಮುದ್ದೆ ಉಂಡು ಕೆಲಸ ಮಾಡಿ ಬೆಳೆದ ಚಿಕ್ಕನ ಕೈಯ ಶಕ್ತಿ ಉಕ್ಕಿನ ಹಾಗಿತ್ತು. ಅಜ್ಜಿಗೆ ಸ್ವಲ್ಪ ಮಟ್ಟಿಗೆ ಆ ಎನಿಸಿತು. ಸರಿಯಾಗಿ ಅಷ್ಟು ಹೊತ್ತಿಗೆ ಅಜ್ಜಿಗೆ ಕೆಮ್ಮು ಬೇರೆ ಬರಬೇಕೇ? ಕುಹು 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 ಎಂದು ಕೆಮ್ಮಿದ ಅಜ್ಜಿಯನ್ನು ಪ್ರಶ್ನಿಸಿದ. ಯಾಕಜ್ಜಿ ಹುಷಾರಿಲ್ವಾ ಅಂತ. ಊನ್ ಕಣಪ್ಪ, ರಾತ್ರಿಯಿಂದ ಕೆಮ್ಮಿ ಕೆಮ್ಮಿ ಗಂಟಲು ನೋವು ಅಂದರು. ಅವನ ತಲೆಬುರಡೆ ಕೆಲಸ ಮಾಡಿತು. ಗಂಟಲು ನೋವಾ, ಮಾಡ್ತೀನಿ ಇರಿ ಅದಕ್ಕೆ ಎಂದು ಅಜ್ಜಿ ನೋಡು ನೋಡುತ್ತಿದ್ದಂತೆಯೇ ಕೈಗೆ ಎಣ್ಣೆ ಪಳಚಿಕೊಂಡು ಅಜ್ಜಿಯ ಕತ್ತು ಹಿಸುಕಲು ಶುರು ಮಾಡಿದ. ಮುದುಕಿ ಜೋರಾಗಿ ಅರಚಿಕೊಂಡಿತು. ತತ್ತೆರಕೆ ಇರಜ್ಜಿ, ನೋವು ಮಾಯವಾಗುತ್ತೆ ನೋಡ್ತಿರು ಅಂದ. ಹೀಗೆ ಕತ್ತು ಹಿಸುಕಿದ್ರೆ ಮಾಯವಾಗೋದು ನೋವು ಅಲ್ಲ ಕಣೋ ನನ್ನ ಜೀವ ಅಂದುಕೊಂಡಿತ್ತೇನೋ ಮುದುಕಿ ಮನಸ್ಸಿನಲ್ಲಿಯೇ. ಇತ್ತ ಸುಮಾ ಅಜ್ಜಿಯ ಅರಚಾಟ ಕೇಳಿ ಓಡಿ ಬಂದು ಚಿಕ್ಕನಿಗೆ ಬೈದು ಪಕ್ಕದಲ್ಲಿಟ್ಟಿದ್ದ ಚೊಂಬಿನಲ್ಲಿದ್ದುದನ್ನು ಅಜ್ಜಿಗೆ ಕುಡಿಸಿದಳು. ನಡೆಯಲಾರದ ಮುದುಕಿ 5 ನಿಮಿಷಕ್ಕೆ ಅಲ್ಲಿಂದ ಎದ್ದು ಹೋಯಿತು. ಸುಮಾಳಿಗೇನು ಗೊತ್ತು, ಅದರಲ್ಲಿದ್ದುದು ಬರಿಯ ನೀರಲ್ಲ, ಅಜ್ಜಿಯ ರೋಗ ಹಾರಿ ಹೋಗಲೆಂದು ಚಿಕ್ಕ ಮಾಡಿಟ್ಟಿದ್ದ ಧನ್ವಂತರಿ ಔಷಧವೆಂದು. ಅಯ್ಯೋ ಅಜ್ಜಿ, ಮಂಡಿ ಪಾದ ನೋವು ಅಂದ್ರಿ, ನಡ್ಕೊಂಡು ಹೋಗ್ತಿದ್ದೀರಾ ಎಂದಳು. ಹಾಗೆ ಸುಮಾ ಚಕಿತಳಾಗಿ. ಚಿಕ್ಕ ಉಶ್ ಹೋಗ್ಲಿ ಬಿಡಿ, ಪಾಪ ನಡೆಯೋಕ್ಕಾಗಲ್ಲ ಅಂತಿತ್ತು ಅಜ್ಜಿ, ಈಗ ನೋಡಿ ಹೇಗೆ PT ಉಷಾಗೆ ಕೌಂಟರ್ ಕೊಡೋ ಹಾಗೆ ಓಡ್ತಿದೆ. ಹೀಗೆ ಒಂದೊಂದೇ ಮುಚ್ಚಳ ಟಾನಿಕ್ ತಗೊಂಡು ಹುಷಾರಾಗುವಷ್ಟರಲ್ಲಿ ಅಜ್ಜಿಯ ಪಾದ ಸರಿಯಾಗೋದ್ರಲ್ಲಿ ಅಜ್ಜಿಯೇ ಶಿವನ ಪಾದ ಸೇರ್ಕೊಂತಿತ್ತು. ಅದಕ್ಕೆ ಈ ಐಡೀರಿಯ ಹೆಂಗೆ
ಎಂದು ಚಿಕ್ಕ ತನ್ನ ಬೆನ್ನು ತಾನೇ ತಟ್ಟಿಕೊಂಡ. ಇದನ್ನು ಯಾವಾಗಲೂ ಮಾಡಿದರೆ ಇಷ್ಟೊತ್ತಿಗೆ ಈ ಅಜ್ಜಿ ಕತ್ರಿನಾ ಕೈಫುಗೆ ಕಾಂಪಿಟೇಷನ್ ಕೊಡ್ತಿತ್ತು ಅಂದ. ಸುಮಾ ಗಾಬರಿಯಿಂದ ಕಿರುಚಿಕೊಂಡಳು. ಏನಿದೆ ಈ ಚೊಂಬಿನಲ್ಲಿ ಅಂತ. 2 ಬಾಟಲ್ ಟಾನಿಕ್ ಬಾಟಲಿಯನ್ನು ದೊಡ್ಡ ಚೊಂಬಿಗೆ ಸುರಿದು ನೀರು ಸೇರಿಸಿ ಪಾನಕದ ಹಾಗೆ ಮೇಲೆ ಕೆಳಗೆ ಮಾಡಿ ಅದಕ್ಕೆ ಮಜ್ಜಿಗೆ, ತುಳಸಿ ರಸ, ಜೇನುತುಪ್ಪ, ಅಷ್ಟೇ ಅಲ್ಲದೆ ಕೊತ್ತಂಬರಿ, ಪಾಲಕ್, ನುಗ್ಗೆ ಸೊಪ್ಪು, ಈರುಳ್ಳಿ, ಬೆಳ್ಳುಳ್ಳಿ, ಎಮ್ಮೆ ಹಸು ತಿನ್ನುವ ಎಲ್ಲ ಸೊಪ್ಪುಗಳನ್ನು ಅರೆದು ಸೇರಿಸಿ ಬಿಟ್ಟಿದ್ದ. ರೋಗ ಹಾರಿ ಹೋಗುತ್ತಿತ್ತೋ ಇಲ್ಲವೋ, ಅಜ್ಜಿಯ ಪ್ರಾಣ ಪಕ್ಷಿ ಮಾತ್ರ ಹಾರಿ ಹೋಗಲು ಸಂಪೂರ್ಣ ತಯಾರಿ ಮಾಡಿದ್ದ ಈ ಚಿಕ್ಕ. ಬರೀ ಟಾನಿಕ್ ಕುಡಿದ್ರೆ ಸಾಕಾಗಕ್ಕಿಲ್ಲ, ಇಷ್ಟು ದಿನ ನೀವ್ಯಾರಾದರೂ ಸಹಾಯ ಮಾಡಬೇಕಿತ್ತು ಈ ಅಜ್ಜಿಗೆ ಬಚ್ಚಲು ಮನೆಗೆ ಹೋಗೋಕ್ಕೆ. ಅದೇ ಈಗ ಹೇಗೆ ಮುದುಕಿ ತಾನೇ ನಡ್ಕೊಂಡೋಯ್ತು ನೋಡಿದ್ರಾ? ಅದು ಅಲ್ಲದೆ ಪಾಪ ಇಡೀ ದಿನ ಕೋಳಿ ಥರ ಕೊಕ್ಕೊಕ್ಕೋ ಅಂತಿತ್ತು ಅಂದ.
ಇನ್ನೂ ಏನೇನು ಬೆರೆಸಿದ್ದೀಯಾ ಅಂದಳು. ಇಲ್ಲಿ ಇಟ್ಟಿದ್ದ ಗಂಜಲಾನ ಸೇರಿಸಿದೆ, ಪುಣ್ಯ ಬರಲಿ ಅಂತ ಅಂದ. ಸುಮಾ ಸರಿಯಾಗಿ ಉಗಿದಳು. ನೀನೇನು ಪೆದ್ದನ ಅಥವಾ ಹುಚ್ಚನಾ? ಹಾಂ, ನಿಮಗೆ ಮಾತಿಗೆ ಮುಂಚೆ ಬೇ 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 ಬರೋದು ನಿಂತೋಯ್ತಾ? ಎಷ್ಟು ಕರೆಕ್ಟಾಗಿ ಮಾತಾಡ್ತೀರಿ. ಆಗಿಲ್ಲ ಅಂದರೆ ಅದಕ್ಕೂ ಒಂದು ಔಷಧ ಐತೆ. ಬೆಂಡೆಕಾಯಿ ತೊಂಡೆಕಾಯಿನ ಕಚ್ ಕಚಾಕ್ ಅಂತ ಕತ್ತರಿಸಿ ಅದನ್ನು ಹಾಲಿಗೆ ಹಾಕಿ ಜೀರಿಗೆ ಒಗ್ಗರಣೆ ಕೊಟ್ಟರೆ ಡಮಾರ್ ಅಂದ. ಏನು ಡಮಾರ್? ನನ್ನ ಜೀವನ ಎಂದು ರೇಗಿದಳು ಸುಮಾ. ಅಜ್ಜಿಗೆ ವಾಂತಿ ಶುರುವಾಗಿತ್ತು. ಈಗ ಸುಮಾಳಿಗೆ ಅಜ್ಜಿಯ ಕೆಲಸವೂ ಹೆಗಲ ಮೇಲೆ ಬಿತ್ತು. ಇವನ್ನು ಅಜ್ಜಿಗೆ ತಂದಿಟ್ಟ ಪರಿಸ್ಥಿತಿ ಗೊತ್ತಿಲ್ಲದ ಮಂಗಳ ತನ್ನ ಸೇವೆಯ ಪಾರುಪತ್ಯ ಚಿಕ್ಕನಿಗೆ ವಹಿಸಿದಳು. ಗೊತ್ತಿದ್ದರೆ ಬಹುಶಃ ಮನೆಯೊಳಗೆ ಸೇರಿಸುತ್ತಲೂ ಇರಲಿಲ್ಲವೇನೋ ಚಿಕ್ಕ ಯೋಚಿಸಿದ. ಸುಮ್ಮನೆ ಸ್ವಲ್ಪ ಸ್ವಲ್ಪ ಶಾಖ ಕಾಲಿಗೆ ಕೊಡುವುದರ ಬದಲು ಒಮ್ಮೆಲೆ ಶಾಖ ಕೊಟ್ಟರೆ ಬೇಗ ವಾಸಿಯಾಗುತ್ತದೆ ಎಂದು ಪಾತ್ರೆಯಲ್ಲಿದ್ದ ಬಿಸಿ ನೀರನ್ನು ಮಂಗಳ ಕಾಲ ಮೇಲೆ ಸುರಿದುಬಿಟ್ಟ. ಅಯ್ಯಯ್ಯಪ್ಪೋ ಒಯ್ತಮ್ಮೋ ಕಾಲು ಎಂದು ಬೊಬ್ಬೆ ಹೊಡೆಯತೊಡಗಿದಳು. ಎದ್ದು ಓಡಿ ಹೋಗೋಣವೆಂದರೆ ಕಾಲು ಬೇರೆ ಉರಿ, ಅಷ್ಟು ಶಕ್ತಿಯೂ ಇಲ್ಲ. ಆಗ ಓಡಿ ಬಂದ ಸುಮಾಳಿಂದ ಪೊರಕೆ ಸೇವೆಯೂ ಆಯಿತು ಚಿಕ್ಕನಿಗೆ. ಇಷ್ಟಕ್ಕೆ ಮುಗಿಯಲಿಲ್ಲ ಮಂಗಳಾಳ ಬಾವಿ ಅಳಿಯ ದೇವರ ಸೇವೆ. ಸದ್ಯಕ್ಕೆ ಸುಮ್ಮನಾದ ಅಷ್ಟೇ, ಅವಳ ಪುಣ್ಯ. ಮಾರನೇ ದಿನ ಹೋಳಿ ಆಚರಿಸಲೆಂದೇ ಆ ಏರಿಯಾದ ಪುಟ್ಟ ಮೈದಾನದಲ್ಲಿ ವ್ಯವಸ್ಥೆ ಮಾಡಲಾಗಿತ್ತು. ರಾಧಾಗೆ ಮರುದಿನ ಕೋರ್ಟಿನಲ್ಲಿ ಏನಾಗುವುದೋ ಎಂಬ ತಲೆಬಿಸಿಯಲ್ಲಿ ಹಬ್ಬವೂ ಬೇಡ ಏನೂ ಬೇಡ ಎನ್ನುವ ಪರಿಸ್ಥಿತಿಯಲ್ಲಿದ್ದಳು. ರಮಣ್ ಸಹ ಅಷ್ಟೇ ಟೆನ್ಷನ್ನಲ್ಲಿದ್ದ. ಸದಾ ಪಾದರಸದಂತೆ ಓಡಾಡುವ ಮಡದಿ ತನ್ನ ವಿಚಾರದಲ್ಲಿ ಇಷ್ಟೊಂದು ಯೋಚನೆ ಮಾಡುತ್ತಾ ಚಿಂತೆಯಲ್ಲಿರುವುದು ಅವನಿಗೆ ಬೇಸರ ತರಿಸಿತು. ಇಷ್ಟವಿಲ್ಲವೆಂದರೂ ಕೇಳದೆ ರಾಧಾಳನ್ನು ಮೈದಾನಕ್ಕೆ ಕರೆದುಕೊಂಡು ಹೋದ. ಎಲ್ಲರ ಜೊತೆ ಬಣ್ಣವೆರಚಿ ಆಟ ಆಡಿ ಬೇಗುದಿಯನ್ನೆಲ್ಲ ಮನಸ್ಸಿನಲ್ಲೇ ಬಚ್ಚಿಟ್ಟು ತಾನು ನಗುಮುಖದ ಸೋಗು ತೊಟ್ಟು ಅವಳ ಮನ ಹಗುರ ಮಾಡಲು ಯತ್ನಿಸಿದ. ಅವಳು ಆಗಲೂ ನಿರ್ಲಿಪ್ತಳಾಗೇ ಕುಳಿತಿದ್ದಳು. ಹೋಳಿ ಹಬ್ಬವೆಂದರೆ ಪುಂಡು ಪೋಖರಿಗಳಿಗೆ ನಿಜವಾದ ಹಬ್ಬ. ಬಣ್ಣ ಹಚ್ಚುವ ನೆಪದಲ್ಲಿ ಕಂಡ ಕಂಡ ಹೆಣ್ಣು ಮಕ್ಕಳ ಮೈಕೈ ಸವರೋಕೆ ಪ್ರಶಸ್ತವಾದ ಸಮಯ. ಯಾರಾದರೂ ವಿರೋಧ ವ್ಯಕ್ತಪಡಿಸಿದರೆ ಬೂರಾ ನ ಮಾನೋ ಹೋಲಿ ಹೇ ಎಂದು ಹೇಳಿಬಿಟ್ಟರಾಯಿತು. ಬರುವಾಗ ಬಣ್ಣ ಮಾತ್ರ ಹಚ್ಚಬಾರದು ಎಂದು ತಾಕೀತು ಮಾಡಿಯೇ ರಾಧಾ ಮೈದಾನಕ್ಕೆ ಬಂದಿದ್ದು. ರಮಣನೇ ಬಣ್ಣ ಇಷ್ಟವಿಲ್ಲವೆಂದರೆ ಒತ್ತಾಯ ಮಾಡೋದು ಬೇಡ ಎಂದು ಸುಮ್ಮನಾಗಿದ್ದ. ಸುಮ್ಮನೆ ಗುಬ್ಬಿ ಮರಿಯ ಹಾಗೆ ಮೂಲೆಯೊಂದರಲ್ಲಿ ಅನ್ಯಮನಸ್ಕಳಾಗಿ ಕುಳಿತ ಹುಡುಗಿ ಪೋಖರಿಗಳ ಕಾರ್ಯ ಸಾಧನೆಗೆ ಒಳ್ಳೆಯ ವಸ್ತುವಾಗಿ ಕಂಡಳು. ಕೈಯಲ್ಲಿ ಬಣ್ಣ ಹಿಡಿದು ಅವಳತ್ತ ಸಾಗಿದರು. ಹಬ್ಬದ ದಿನ ಮೇಡಂ, ಬೇಡ ಅನ್ಬಾರ್ದು, ಬೇಕಾದ್ರೆ ನಾವೇ ಹಚ್ತೀವಿ ಎಂದು ಗುಲಾಬಿ ಬಣ್ಣ ಮೆತ್ತಿದ ಕೈಯನ್ನು ಇನ್ನೇನು ಅವಳ ಮುಖ ಕತ್ತಿಗೆ ಸವರಬೇಕು ಎನ್ನುವಷ್ಟರಲ್ಲಿ
ಕೈ ಅಡ್ಡ ಇಟ್ಟು ಮುಖ ಮುಚ್ಚಿಕೊಂಡಳು. ಆಗ ಕೆಂಪು ಬಣ್ಣದಿಂದ ತೊಯ್ದ ಹೆಬ್ಬೆರಳೊಂದು ಅವಳ ಬೈತಲೆಯಿಂದ ನೆತ್ತಿಯವರೆಗೆ ಬಣ್ಣ ಎಳೆದಿತ್ತು. ಸಿಂಧೂರದಿಂದ ಅಲಂಕೃತವಾಯಿತು ರಾಧಾಳ ಬೈತಲೆ. ಅವಳ ಕೆನ್ನೆ ಹಾಗೂ ಬೈತಲೆಯ ಬಣ್ಣ ಒಂದಕ್ಕೊಂದು ಪೈಪೋಟಿಯಾಗಿ ನಿಂತವು. ಏನೋ ಅಕ್ಕಂಗೆ ವಿಶ್ ಮಾಡಿ ಹೋಗೋಕೆ ಬಂದ್ರಾ? ಮಾಡಿ ಮಾಡಿ ಎಂದ ರಮಣ್ ಹೆಬ್ಬೆರಳಿಗಂಟಿದ ಬಣ್ಣವನ್ನು ಒರೆಸಿಕೊಳ್ಳುತ್ತಾ. ಅದನ್ನೆಲ್ಲ ಕೇಳೋಕೆ ನೀನ್ಯಾರೋ ಅಂದರು. ನಿಮ್ ಬಾವ ಕಣೋ ಎಂದ ರಮಣ್. ರಾಧಾಗೆ ನಗು ಬಂತು. ಆ ಹುಡುಗರು ಸುಮ್ಮನೆ ಹೋದರು. ಟೆನ್ಷನ್ನಲ್ಲಿ ಬಂದವಳು ಉಲ್ಲಾಸಿತಳಾಗಿ ಹೊರಟಳು ಮನೆಗೆ. ರಸ್ತೆ ದಾಟಲು ನಿಂತಾಗ ಯಾರೋ ಮಾತನಾಡಿಸಿದರೆಂದು ತಿರುಗಿ. ಮಾತನಾಡುತ್ತಿದ್ದವಳ ಕೈ ಹಿಡಿದು ತನ್ನತ್ತ ಸೆಳೆದುಕೊಂಡಿದ್ದ ರಮಣ್. ಎಳೆದುಕೊಂಡ ರಭಸಕ್ಕೆ ಹೋಗಿ ಅವನ ಎದೆಗೆ ಅಂಟುಕೊಂಡಳು. ಅತಿ ವೇಗದಲ್ಲಿ ಬಂದ ಲಾರಿಯೊಂದು ಸುಯ್ಯನೆ ಹಾದುಹೋಯಿತು. ಒಂದು ಕ್ಷಣ ತಡವಾಗಿದ್ದರೂ ಈ ಹುಡುಗಿ ಚಿತ್ರ ಚಿತ್ರವಾಗಿ ಬಿಡುತ್ತಿದ್ದಳಲ್ಲ ಎಂದು ಯೋಚಿಸಿಯೇ ರಮಣ್ನ ಹೃದಯ ಗಳಕ್ಕನೆ ಬಾಯಿಗೆ ಬಂದ ಹಾಗಾಗಿತ್ತು. ಮನೆಗೆ ಬಂದಿದ್ದೇ ಮಂಗಳ ತಣ್ಣೀರಿನ ಬಟ್ಟೆಯೊಂದನ್ನು ಕಣ್ಣಿಗೆ ಒತ್ತಿಕೊಳ್ಳುತ್ತಾ ನಿಂತಿದ್ದರು. ಚಿಕ್ಕ ಮೂಲೆಯಲ್ಲಿ ತಲೆ ತಗ್ಗಿಸಿಕೊಂಡು ನಿಂತಿದ್ದ. ರಮಣ್, ರಾಧಾ ಇಬ್ಬರಿಗೂ ಅವಳನ್ನು ಗೂಡಿನಲ್ಲಿ ನೋಡಿ ಆಶ್ಚರ್ಯವಾಯಿತು. ರಮಣ್ ನೀವಿಲ್ಲಿ ಎಂದ. ಹೂನಪ್ಪ, ಬರಬೇಕಾಗುತ್ತೆ. ನೀವು ಮನೆಯಲ್ಲಿ ಇಂಥ ಬುದ್ಧಿವಂತನನ್ನ ಇಟ್ಕೊಂಡಿದ್ದೀರಲ್ಲ ಅಂದಳು. ಅವನು ನಿಮ್ಗೇನು ಮಾಡ್ದ? ಏನು ಮಾಡಿದ್ನಾ? ಮೊನ್ನೆ ಆ ವಯಸ್ಸಾಗಿರೋ ಅಜ್ಜಿಯ ಗಂಟಲು ನೋವು ಅಂದಿದ್ದಕ್ಕೆ ಅವರ ಗಂಟಲು ಹಿಸುಕಿದ. ಪ್ರಾಣಿಗಳು ತಿನ್ನೋ ಸೊಪ್ಪನ್ನೆಲ್ಲ ಅರೆದು ಚೊಂಬುಗಟ್ಟಲೆ ಟಾನಿಕ್ಕಿಗೆ ಸೇರಿಸಿ ಕುಡಿಸಿ ಅವರಿಗದು ರಿಯಾಕ್ಷನ್ ಆಗಿ 10 ಬಾರಿ ವಾಂತಿ ಮಾಡಿಕೊಂಡ್ಲು ಮುದುಕಿ. ಚಿಕ್ಕ ಅನುಭವಸ್ಥರ ಹಾಗೆ ಟಿವಿಯಲ್ಲಿ ನೋಡಿದ ಕೆಲವು ಸಿನಿಮಾಗಳ ಸೀನುಗಳನ್ನು ಜಾಡಿಸಿದ. ವಾಂತಿ ಮಾಡಿಕೊಂಡ್ರು ಅಂದರೆ ಪಕ್ಕಾ ಸ್ವೀಟ್ ಹಂಚೋ ವಿಷಯನೇ. ಯಾವಾಗ ಕೊಡ್ತೀರಾ ಸ್ವೀಟು ಅಂತ ಕೇಳಿಬಿಟ್ಟ ಅಂದಾಗ ರಮಣ್ನಿಂದ ಅವನ ತಲೆಗೊಂದು ಏಟು ಬಿತ್ತು. ಮಂಗಳ ಮುಂದುವರಿಸಿದಳು. ಅದೆಲ್ಲ ಇವನ ಕಿತಾಪತಿ ಅಂತ ನಮಗ್ಯಾರಿಗೂ ಗೊತ್ತಿಲ್ಲ. ಇವತ್ತು ಆ ಮುದ್ಕಮ್ಮನಿಗೆ ಜ್ಞಾನ ಬಂದು ಬಾಯಿ ಬಿಡ್ತು. ಚಿಕ್ಕ ಅನ್ನುವ ಹೆಸರು ಹೇಳಿದರೆ ಭಯ ಬೀಳುತ್ತೆ ಆ ಅಜ್ಜಿ. ನಿನ್ನೆ ನನ್ನ ಕಾಲ ಮೇಲೆ ಕುದಿಯೋ ನೀರು ಸುರಿದು ಶಾಖಕ್ಕೆ ಬೇಗ ಗುಣವಾಗುತ್ತೆ ಅಂತಾನೆ ಈ ದಡ್ಡ ಬಡ್ಡಿ ಮಗ. ಈಗಲೂ ನೋಡಿ ಊರುಗೋಲಿನಲ್ಲಿ ನಡೆಯೋ ಪರಿಸ್ಥಿತಿ ತಂದಿಟ್ಟಿದ್ದಾನೆ ಅಂದರು. ಅದೆಲ್ಲ ಸರಿ, ನಿಮ್ಮ ಕಣ್ಣಿಗೇನಾಯಿತು ಅಂದಾಗ ಅದನ್ನು ಇವನೇ ಮಾಡಿದ್ದು. ಬೆಳಿಗ್ಗೆ ಬಟ್ಟೆ ಒಣಗಿಸೋಕೆ ಅಂತ ಬಂದಿದ್ದೆ. ಹೋಳಿ ಹಬ್ಬ ಬಣ್ಣ ಹಚ್ತೀನಿ ಅಂತ ಕಣ್ಣಿಗೆ ಖಾರದ ಪುಡಿ ಮೆತ್ತಿದ್ದಾನೆ ಈ ಪೆಕ್ರ ಅಂದಾಗ.
ರಾಧಾ ಪಕಪಕನೆ ನಕ್ಕು ಬಿಟ್ಟಳು. ಆದರೆ ಚಿಕ್ಕ ಸುಮ್ಮನಿರಬೇಕಲ್ಲ, ಇದು ಅತ್ತೆ ಅಲ್ಲ ಕತ್ತೆ, ಅದೂ ಅಲ್ಲ ಹೇಸರಗತ್ತೆ ಎಂದು ಮನಸ್ಸಿನಲ್ಲಿಯೇ ಗೊಣಗಿಕೊಂಡ. ನಿಮಗ್ಯಾಕೆ ಹಚ್ಚಲಿ, ಸುಮಾ ಅಂತ ತಿಳ್ಕೊಂಡು ಹಚ್ಚಿದೆ, ನನಗೆ ಅವಳು ಅಂದರೆ ಸ್ಯಾನೇ ಇಷ್ಟ ಅಂತ ಧೈರ್ಯವಾಗಿ ಹೇಳಿಬಿಟ್ಟ. ಮರುಕ್ಷಣವೇ ನೆಲಕ್ಕೆ ಬಿದ್ದ ಮಂಗಳಳನ್ನು ಪಕ್ಕದ ಮನೆಗೆ ಹೊತ್ತೇ ಸಾಗಿಸಬೇಕಾಯಿತು. ಮರುದಿನ ಯಾರೆಷ್ಟೇ ಬಿಡಿಸಲು ಪ್ರಯತ್ನ ಪಟ್ಟರೂ ಉಪಯೋಗವಾಗದೆ ಕೋರ್ಟಿನಲ್ಲಿ ರಮಣನೇ ಕೊಲೆ ಮಾಡಿದ್ದು ಅಂತ ಸಾಬೀತಾಗಿ ಜೈಲಿಗೆ ಹಾಕಲಾಯಿತು. ದಿಗ್ಗನೆ ಎದ್ದು ಕುಳಿತಳು ರಾಧಾ. ಮೈಯೆಲ್ಲ ಬೆವತು ಹೋಗಿತ್ತು. ಪಕ್ಕದಲ್ಲಿ ರಮಣ್ ಮಗುವಿನ ಹಾಗೆ ನಿದ್ರಿಸಿದ್ದ. ತತ್, ಕೆಟ್ಟ ಕನಸು ಎಂದು ಮುಖ ಒರೆಸಿಕೊಂಡಳು. ನೀರು ಕುಡಿಯಲು ಎದ್ದು ಹೋದಳು. ಜಗ್ಗಿನಲ್ಲಿ ನೀರು ತುಂಬಿಸಿಕೊಂಡು ವಾಪಸ್ಸು ಬರುವಾಗ ಅಡುಗೆ ಮನೆಯ ಕಿಟಕಿಯ ಗಾಜು ಫಳಾರನೆ ಒಡೆದು ಚೂರಾಯಿತು. ತಕ್ಷಣ ಕಿಟಕಿಯಲ್ಲಿ ಬಗ್ಗಿ ನೋಡಿದಾಗ ಕತ್ತಲೆಯಲ್ಲಿ ಯಾರೋ ಓಡಿದ ಹಾಗೆ ಕಾಣಿಸಿತು. ಬೇಕಂತಲೇ ಯಾಕೆ ಹೀಗೆ ತೊಂದರೆ ಕೊಡ್ತಿದ್ದಾರೆ, ಯಾರಿದ್ದಾರೆ ಇದರ ಹಿಂದೆ ಎಂದು ಯೋಚನೆಗೆ ಬಿದ್ದಳು ರಾಧಾ. ಪ್ರದ್ಯುಮ್ನ ಸಹ ಸಂಜೆ ಫೋನು ಮಾಡಿ ಹೇಳಿದ್ದ, ಅಖಿಲ ಮನೆಗೆ ಹೋಗಿದ್ದು ತಿಳಿದರೆ ನಿಮ್ಮ ಜೀವಕ್ಕೆ ಅಪಾಯ ಬಂದರೂ ಬರಬಹುದು ಎಂದು. ಆಗಲೇ ಅವಳಿಗೆ ತಿಳಿದಿದ್ದು ಲಾರಿಯಡಿಗಾಗದೆ ಕೂದಲೆಳೆಯ ಅಂತರದಲ್ಲಿ ತಪ್ಪಿಸಿಕೊಂಡಿದ್ದು ಆಕಸ್ಮಿಕವಲ್ಲ ಎಂದು. ಈ ಕತೆ ಇನ್ನು ಮುಂದುವರಿಯಲಿದೆ. ವಿಡಿಯೋ ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಇರಲಿ. ವಿಡಿಯೋ ನೋಡ್ತಾ ಇರೋ ನಿಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. ಹಾಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ವೋ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋಗೆ ಲೈಕ್ ಮತ್ತು ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮೂಲಕ ನಮಗೆ ತಿಳಿಸೋದನ್ನು ಮಾತ್ರ ಮರಿಬೇಡಿ. Thank you, thank you so much.